ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಈವ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾಳೆಗೆ ಒಂದು ವಾರ ಆಯಿತು ನಿಮ್ಗಳ ಜೊತೆ ಎಲ್ಲ ನನ್ನ ಅಭಿಪ್ರಾಯನ ಶೇರ್ ಮಾಡಿಕೊಂಡು. ಬಿಗ್ ಬಾಸ್ ಎಲ್ಲರೂ ನೋಡ್ತಾ ಇದ್ದೀವಿ. ಕಿಚ್ಚ ಸರ್ ಬರಲಿ ಅಂತ ಹೇಳಿದೆ. ಕಿಚ್ಚ ಸರ್ ಬಂದರು, ಎಲ್ಲ ಚೆನ್ನಾಗಿ ಮಾತಾಡಿದ್ರು, ಎಲ್ಲರ ಮನಸ್ಸಲ್ಲಿದ್ದಿದ್ದ ಅಭಿಪ್ರಾಯಗಳನ್ನ ಕೇಳಿದ್ರು. ಸ್ಪರ್ಧಿಗಳು ಕೂಡ ಅವ್ರವ್ರ ಮನಸ್ಸಲ್ಲಿ ಏನೇನಿತ್ತು ಎಲ್ಲ ಹೇಳಿದ್ರು. ಆಮೇಲೆ ಪ್ರತಿಯೊಬ್ಬರನ್ನು ಇಂಡಿವಿಜುವಲ್ ಆಗು ಕೇಳಿದ್ರು, ಯಾರ್ಯಾರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯನೂ, ಆಮೇಲೆ ಫಿನಾಲೆಗೆ ಯಾರು ಬರ್ತಾರೆ ಅಂತಂದ್ಬಿಟ್ಟು ಕೇಳಿದ್ರು. ಅದರಲ್ಲಿ ಸಂಗೀತ, ವಿನಯ್, ಕಾರ್ತೀಕು ಇವ್ರಿಗೆಲ್ಲ ಓಟ್ಗಳು ಬಿದ್ವಿ. ಆ ಥರ ಮಾಡಿದ ತಕ್ಷಣವೇ ಅವರೆಲ್ಲ ಫಿನಾಲೆ ವಿನ್ ಆಗ್ತಾರೆ ಅಂತ ಅರ್ಥ ಅಲ್ಲ. ಅಲ್ಲಿ ಒಳಗಡೆ ಇರುವಂಥ ಸ್ಪರ್ಧಿಗಳಲ್ಲಿ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳಕ್ಕೆ ಮಾಡಿರೋದು ಅಷ್ಟೇ. ಅದು ಒಂಥರ ಚೆನ್ನಾಗಿತ್ತು. ಕಿಚ್ಚನ ಪಂಚಾಯತಿನೂ ಚೆನ್ನಾಗಿತ್ತು, ಮಾನೇಸನೂ ಎಲ್ಲ ತಮಾಷೆಯಾಗಿತ್ತು. ತುಕಾಲಿ ಅವ್ರಿಗೆ ಕಾಲು ಎಳೆದಿದ್ದು, ತಮಾಷೆ ಮಾಡಿದ್ದು, ನಗ್ಸಿದ್ದು ಎಲ್ಲನೂ ಚೆನ್ನಾಗಿತ್ತು. ಎಂಜಾಯ್ ಮಾಡಿದ್ವಿ ನಾವು. ಕಾಫಿ ಕೊಟ್ಟರು, ಬೂಸ್ಟಪ್ ಮಾಡಿದ್ರು ಕಂಟೆಸ್ಟೆಂಟ್ಸ್ನ ಎಲ್ಲ, ಅವರೆಲ್ಲ ಖುಷಿಯಾಗಿದ್ದರು. ಓಕೆ, ಆಮೇಲೆ ಮತ್ತೆ ತಿರ್ಗಿನೂ ಮಾಮೂಲಿ ನಾಮಿನೇಷನ್ಸು ಅದು ಇದು ನಡೆಯುತ್ತೆ. ಮಾಮೂಲಿ ಜಗಳಗಳು ಮನೆಗಳಲ್ಲಿ, ನಾನು ನಾಮಿನೇಟ್ ಮಾಡಿದೆ, ನೀನು ನಾಮಿನೇಟ್ ಮಾಡಿದೆ, ಒಬ್ರಿಗೊಬ್ರು ಕಾಲು ಎಳ್ಕೊಳ್ಳೋದು, ಬೈಕೊಳ್ಳೋದು, ಇದು ಮಾಡೋದು. ತನಿಷಾ ಕ್ಯಾಪ್ಟನ್ ಆಗಿರೋದು ಕೆಲವ್ರಿಗೆ ಇಷ್ಟ ಇದೆ, ಕೆಲವ್ರಿಗೆ ಇಷ್ಟ ಇಲ್ಲ. ಅವಳು ತುಂಬ ಟಫ್ ಅಂತ ಹೇಳ್ತಾರೆ, ತುಂಬ ರೂಲ್ಸ್ ಮಾಡ್ತಾಳೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಕ್ಯಾಪ್ಟನ್ ಹಾಗೇ ಇರಬೇಕಲ್ವ, ನನ್ನ ನನಗನ್ಸೋ ಪ್ರಕಾರ ಸ್ವಲ್ಪ ಟಫ್ ಆಗೇ ಇರಬೇಕು. ಕೆಲವರು ಎಲ್ಲನೂ ತಪ್ಪು ಮಾಡಿದಾಗ, ಈ ವಿನಯ್, ಮೈಕೆಲ್ ಇವರೆಲ್ಲ ತಪ್ಪು ಮಾಡಿದಾಗ ಶಿಕ್ಷೆ ಅನ್ಭವಿಸಿ ಅಂದರೆ ಅನ್ಭವಿಸಲ್ಲ ಅಂತಾರೆ. ತುಕಾಲಿ ಮೈಕ್ ಸರಿಯಾಗಿ ಹಾಕ್ಕೊಳ್ಳೋದಿಲ್ಲ, ನಾವು ಮಾಡಲ್ಲ ಅಂತ ಹೇಳ್ತಾರೆ. ಪಾತ್ರೆ ತೊಳೆಯೋವಾಗ್ಲೂ ಅಷ್ಟೇ ತನಿಷಾ ಅವ್ರಿಗೆ ಎದುರು ಹೇಳ್ತಾರೆ ಮೈಕೆಲ್ ಅವರು, ಏನು ನಾನು ಮಾಡಿಲ್ಲ ಅಂದರೆ ಏನಾಗುತ್ತೆ, ನಿನಗೇನು ಶಿಕ್ಷೆ ಸಿಗುತ್ತಾ? ಇದೆಲ್ಲ ಸ್ವಲ್ಪ ತಪ್ಪು ಅಂತ ಅನ್ನಿಸ್ತು ನನಗೆ. ನನಗೆ ಆ್ಯಸ್ ಎ ವೀವರ್ ನೋಡೋವಾಗ ತಪ್ಪು. ಒಬ್ಬ ಕ್ಯಾಪ್ಟನ್ ಏನಾದರೂ ಒಂದು ರೂಲ್ಸ್ ಮಾಡಿ ಹೇಳ್ತಾರೆ ಅಂತಂದರೆ ಅದನ್ನ ಫಾಲೋ ಮಾಡಬೇಕು. ವಿನಯ್ ಮತ್ತು ಮೈಕೆಲ್ ನಿದ್ದೆ ಮಾಡಿದಾಗ ನಾಯಿ ಬೊಗಳೋ ಸೌಂಡ್ ಬಂದಾಗ ತನಿಷಾ ತಕ್ಷಣ ಬರ್ತಾರೆ. ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳಿದ್ರೆ ಬೀಳಲ್ಲ ಏನಿವಾಗ ಅಂತಾರೆ. ಫಾಲೋ ಮಾಡಲಿಲ್ಲ ಕೆಲವರೆಲ್ಲ, ರೂಲ್ಸ್ ಫಾಲೋ ಮಾಡ್ತಾಯಿಲ್ಲ. ಆಮೇಲೆ ಟಾಸ್ಕ್ ವಿಚಾರಗಳಿಗೆ ಬಂದರೆ ಒಬ್ರನ್ನೊಬ್ರು ಮಾಮೂಲಿ ಜಗಳ, ವುಮೆನ್ನು ಮೆನ್ನು. ನನಗಂತೂ ಇದು ಅರ್ಥನೇ ಆಗ್ತಾಯಿಲ್ಲ, ಯಾವ ವುಮೆನ್ನು ಯಾವ ಮೆನ್ನು ಅಂತಂದ್ಬಿಟ್ಟು. ಇಷ್ಟು ವರ್ಷದಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಬಿಗ್ ಬಾಸ್ ಯಾವತ್ತೂ ಕೂಡ ಈ ಟಾಸ್ಕ್ ಮೆನ್ ಆಡಬೇಕು, ಈ ಟಾಸ್ಕ್ ವುಮೆನ್ ಆಡಬೇಕು ಅಂತ ಎಲ್ಲೂ ಸ್ಪೆಸಿಫೈ ಮಾಡಿ ಹೇಳಿದ್ದು ನಾನು ನೋಡೇ ಇಲ್ಲ. ಇವ್ರು ಮಾತ್ರ ಆಡಬೇಕು, ಅವ್ರು ಏನು ಹೇಳ್ತಾ ಇದಾರೆ, ಯಾರು ಚೆನ್ನಾಗಿ ಆಡ್ತಾರೆ ಆಯ್ಕೆ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೋಬೇಕಿದನ್ನು, ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ಸ್ಟ್ರಾಂಗ್ ಇರೋರ್ನ ಜೊತೆ ಸ್ವಲ್ಪ ಹೆಲ್ತ್ ಕಂಡೀಷನ್ಸು ಎಲ್ಲ ನೋಡಿ ಆಯ್ಕೆ ಮಾಡ್ಕೋತಾ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ದಿರ ಸಂಗೀತ ಅವರು ಈ ಕಾರಣದಿಂದನೇ ವುಮೆನ್ ಗೆಲ್ತಾ ಇಲ್ಲ ಅಂತ ವಾದ ಮಾಡೋಕ್ಕೆ ಶುರು ಮಾಡ್ತಾರೆ. ವಿನಯ್ಗೆ ಅದಕ್ಕೆ ಕೋಪ ಬರುತ್ತೆ, ಏನು ವುಮೆನ್ನು ಮೆನ್ನು ಅಂತ ಸ್ಪೆಸಿಫೈ ಮಾಡ್ತೀಯ, ಯಾವಾಗಲೂ ನೀನೊಬ್ಬಳೇ ಇದ್ದಾರ ಮಾತಾಡ್ತೀಯ ಅಂತ ಜಗಳ ಕಾಯ್ತಾರೆ ಒಬ್ರಿಗೊಬ್ರು. ಆಗ ಮೆನ್ ಅಂತ ನಾನು ಹೇಳಲೇ ಇಲ್ಲ ಅಂತ ಅದಕ್ಕೂ ವಾದ ಮಾಡ್ತಾರೆ ಯಾಕೆ ಸಂಗೀತ ಅವರು.
ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಿಗ್ ಬಾಸ್ ಮನೆಯಲ್ಲಿ ಇದುವರೆಗೂ ಗೆದ್ದಿರೋದು ಅವ್ರ ಫುಲ್ ಓವರ್ ಆಲ್ ಬಿಹೇವಿಯರ್. ಅಂದರೆ ಮೂರು ತಿಂಗಳು ಪೂರ್ತಿ ಬರೀ ಟಾಸ್ಕ್ ಒಂದೇ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಗೆಲ್ಸಿಲ್ಲ. ಆ ಥರ ಗೆಲ್ಸಂಗಿದ್ರೆ ಫಸ್ಟ್ ಸೀಸನಲ್ಲೇ ವಿಜಯ ರಾಘವೇಂದ್ರ ಗೆಲ್ತಾ ಇರಲಿಲ್ಲ, ಅರುಣ್ ಸಾಗರ್ ಗೆಲ್ತಿದ್ರು. ಯಾಕಂದರೆ ಫುಲ್ ಟಾಸ್ಕ್ ಪರ್ಫಾರ್ಮ್ ಮಾಡಿ ಫುಲ್ ಎಂಟರ್ಟೈನ್ಮೆಂಟ್ ಕೊಟ್ಟು ಎಲ್ಲ ಮಾಡಿದರು. ಎಲ್ಲ ಫುಲ್ ಟೆನ್ ಸೀಸನ್ವರೆಗೂ ನೋಡ್ಕೊಂಬನ್ನಿ ಬೇಕಾರೆ, ಫುಲ್ ಬಿಹೇವಿಯರ್ ನೋಡಿದಾರೆ ಅವರು. ಚಂದನ್ ಶೆಟ್ಟಿದಿರ್ಬೋದು, ಶೈನ್ ಶೆಟ್ಟಿದಿರ್ಬೋದು, ರೂಪೇಶ್ ಶೆಟ್ಟಿದಿರ್ಬೋದು, ಎಲ್ಲ ಶ್ರುತಿ ಮೇಡಮ್ ಎಸ್ಪೆಷಲಿ ಲೇಡಿಯಾಗಿ ಗೆದ್ದಿದ್ದಾರೆ ಅಂದರೆ ಹೌದು, ಅವರೆಲ್ಲ ಆ ಥರ ತಾಳ್ಮೆ ಇತ್ತು, ಯಾರ ಜೊತೆ ಜಗಳ ಮಾಡ್ತಿಲ್ಲ, ಕದನ ಮಾಡ್ತಿಲ್ಲ, ಎಲ್ಲ ಟಾಸ್ಕು ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಏನಿಲ್ಲ. ಶ್ರುತಿ ಮೇಡಮ್ ಅವ್ರ ಕೈಲಾದಷ್ಟು ಮಾಡಿದ್ದಾರೆ ಅಷ್ಟೇ. ಅವ್ರ ಬಿಹೇವಿಯರ್ ಮೇಲೆ ಅವ್ರು ಗೆದ್ದಿರೋದು, ಯಾರು ಟಾಸ್ಕ್ ಮಾಡಿ ಗೆದ್ದಿಲ್ಲ. ಈ ಕಾರಣದಿಂದಾನೇ ವುಮೆನ್ ಇಲ್ಲಿ ಗೆಲ್ಲಕ್ಕಾಗ್ತಿಲ್ಲ ಅನ್ನೋ ಮಾತು ತುಂಬ ತಪ್ಪು ಅನ್ನಿಸ್ತು. ಆ್ಯಸ್ ಎ ವುಮೆನ್ ಆಗಿ ನೀವು ಅಂದ್ಕೋಬೋದು, ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ತುಂಬ ಜನ ಕಮೆಂಟ್ ಮಾಡ್ತೀರಾ, ಓಕೆ, ನೋ ಪ್ರಾಬ್ಲಮ್. ನಾನು ಇರೋ ವಿಷಯ ಕರೆಕ್ಟಾಗಿ ಹೇಳ್ತೀನಿ, ನಾನು ಏನು ನೋಡಿರ್ತೀನಿ ಅದ್ರ ಬಗ್ಗೆ ಹೇಳ್ತೀನಿ. ಯಾಕೆಂದ್ರೆ ನನಗೆ ಅಲ್ಲಿರೋದು ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೆಲ್ಲ ಇಲ್ಲ, ಅವ್ರಿಗೆ ಗೆದ್ರೆ ನನಗೆ ದುಡ್ಡು ಕೊಡೋದಿಲ್ಲ, ಇಲ್ಲ ಅವ್ರು ಸೋತ್ರೂ ನಂಗೆ ದುಡ್ಡು ಸಿಗೋದಿಲ್ಲ, ಏನೂ ಇಲ್ಲ. ಕಂಟೆಸ್ಟೆಂಟ್ಸ್ ಬಿಹೇವಿಯರ್ಸ್ ನಾನು ಹೇಳ್ತೇನೆ, ಎಲ್ರಿಗೂ ಹೇಳ್ತೀನಿ, ಎಲ್ಲರ ಬಗ್ಗೆನೂ ಮಾತಾಡ್ತೀನಿ ನಾನು, ಅವ್ರಿವ್ರ ಬಗ್ಗೆ ಅಂತಲೇ ಅಲ್ಲ. ಆಮೇಲೆ ಕೆಲವೊಬ್ಬರೆಲ್ಲ ಹೊಸದಾಗಿ ಫ್ರೆಂಡ್ಸ್ ಆಗಿದ್ದಾರೆ, ಯಾವಾಗ ದೂರ ಆಗ್ತಾರೋ ಮತ್ತೆ ಗೊತ್ತಿಲ್ಲ, ಜಗಳಗಳು ಆಡ್ಕೊಳ್ತಾ ಇದ್ದಾರೆ. ಆಮೇಲೆ ಪ್ರತ್ತು ಪ್ರತ್ತು ಅಂತ ತಮ್ಮ ತಮ್ಮ ಅಂತ ಹೇಳ್ತಾಯಿದ್ರು. ಮೂರ್ನಾಲ್ಕು ದಿವಸದಿಂದ ಮತ್ತೆ ಅವನನ್ನು ಮೂಲೆ ಗುಂಪು ಮಾಡಿದ್ದಾರೆ. ಇವತ್ತು ಗೊತ್ತಾಗಿರೋ ವಿಷಯದ ಪ್ರಕಾರ ಪ್ರತಾಪ್ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಡಿಪ್ರೆಷನ್, ಸ್ವಾಮೀಜಿಗಳು ಬಂದಿದ್ರು. ಸ್ವಾ ನನಗನ್ಸಿದ್ದು ಡೈರೆಕ್ಟಾಗಿ ಹೇಳ್ತೀನಿ, ಎಲ್ಲ ಫುಲ್ ಟಾಸ್ಕ್ ನೋಡ್ಕೊಂಬಂದು ಅವ್ರವ್ರ ವೀಕ್ನೆಸ್ನ ತೆಗೆದ್ಕೊಂಬಂದು ಸ್ವಾಮೀಜಿ ಹೇಳಿದ್ದು ಅಷ್ಟೇ. ಪ್ರತಾಪ್ಗೆ ಆ ಥರ ಹೇಳಿದ್ದು ತುಂಬ ತಪ್ಪು ಅಂತ ನಾನು ಇದನ್ನು ಖಂಡಿತ ಖಂಡಿಸ್ತೀನಿ. ಬಿಗ್ ಬಾಸ್ ಅವ್ರು ಯಾರಾದರೂ ಇದನ್ನು ನೋಡ್ತಾ ಇದ್ರೆ ಬೇಕಾದರೆ ನನ್ನ ಪ್ರಶ್ನೆ ಮಾಡಲಿ, ನಾನು ಅವ್ರಿಗೆ ಡೈರೆಕ್ಟಾಗಿ ಹೇಳ್ತೀನಿ, ಅವ್ರು ಆ ಥರ ಮಾತಾಡಿ ತುಂಬ ತಪ್ಪು ಪ್ರತಾಪ್ಗೆ. ನೀನು ನಿನ್ನ ಮನೆಯವ್ರ ಜೊತೆ ಇರಬೇಡ ಅಂದರೆ ಇವ್ರು ಯಾರು ಹೇಳಕ್ಕೆ ಮನೆಯವ್ರ ಜೊತೆ ಇರಬೇಡ ಅಂತ? ಅದು ಆ ಹುಡುಗನ ಇಷ್ಟ, ಕಷ್ಟ ಸುಖ ಬಂದರೆ ಅವ್ನು ನೋಡ್ಕೊತಾನೆ, ಇವ್ರು ಯಾಕೆ ಹೇಳಬೇಕು? ಅದನ್ನು ಹೇಳಿದ್ಮೇಲೆ ಆ ಹುಡುಗ ಡಿಪ್ರೆಸ್ಗೆ ಹೋಗಿದ್ದಾನೆ, ಎರಡು ದಿವಸದಿಂದ ಊಟ ಮಾಡಿಲ್ಲ ಅಂತ ಸುದ್ದಿಗಳು ಬರ್ತಾ ಇದೆ ಇದರಲ್ಲಿ ಸೋಷಿಯಲ್ media ಗಳಲ್ಲಿ. ನಿನ್ನೆ ಸಂಜೆ ಅಸ್ತವ್ಯಸ್ತ ಆಗಿ ಬಾತ್ರೂಮಲ್ಲಿ ಬಿದ್ದು ಹಾಸ್ಪಿಟಲೈಸ್ ಆಗಿದ್ದಾನೆ ಅಂತ ಬರ್ತಾ ಇದೆ. ಆಮೇಲೆ ಮನೆಯಲ್ಲೂ ಅಷ್ಟೇ ಟಾಸ್ಕ್ಗಳಲ್ಲಿ ಯಾವುದ್ರಲ್ಲೂ ಆ ಹುಡುಗನ ಸೇರಿಸ್ಕೊಳ್ಳೋದಿಲ್ಲ, ಎಲ್ಲ ಮೂಲೆ ಗುಂಪು ಮಾಡ್ತೀರಾ, ಅವ್ನು ಪ್ಯಾನಿಕ್ ಆಗ್ತಾನೆ, ಅವ್ನು ಅದಾಗ್ತಾನೆ. ನಿಮ್ಗೆ ಯಾಕೆ ಚಾನ್ಸ್ ಕೊಡಿ, ಚಾನ್ಸ್ ಕೊಡಿ. ನಿಮ್ಗೆ ಹೆಂಗೆ ಚಾನ್ಸ್ ಬೇಕೋ ಅವನಿಗೂ ಹಾಗೆ ಚಾನ್ಸ್ ಬೇಕು. ಅವನು ಕಂಟೆಸ್ಟೆಂಟು, ಅವನಲ್ಲಿ ಕಂಟೆಂಟ್ ಇದೆಯಾ ಇಲ್ವ ಅಂತ ಗೊತ್ತಾಗೋ ವ್ಯೂವರ್ಸ್ ಗೊತ್ತಾಗತ್ತೆ. ನೀವೇ ಯಾಕೆ ಡಿಸೈಡ್ ಮಾಡ್ತೀರಾ ನೀನು ಬೇಡ ನೀನು ಬೇಡ ಅಂತ? ಏನಕ್ಕೆ ಆ ಹುಡುಗನ ಮೂಲೆ ಗುಂಪು ಮಾಡ್ತೀರಾ? ನೀವು ಬಂದಂಗೆ ಅಲ್ವಾ ಅವನು ಬಂದಿರೋದು, ಮಾಡಲಿ ಅವನು ಟಾಸ್ಕ್ಸು. ಈ ಥರ ಎಲ್ಲ ಮಾಡ್ತಾರೆ, ತುಂಬ ತಪ್ಪು ಬಿಹೇವಿಯರ್ಸು. ಸಂಗೀತ ಅವ್ರಿಗೆ ನೀನು ಬೇಡ ಅಂತ ಹೇಳಿದ್ರೆ ಮಾತ್ರ ಮೆನ್ನು ವುಮೆನ್ ಅಂತ ಸ್ಪೆಸಿಫೈ ಮಾಡಿ ಹೇಳ್ತಾರೆ. ತಾನು ಪ್ರತಾಪ್ಗೆ ಹೇಳ್ಬೋದಾ ಹಾಗಾದರೆ ನೀನು ಬೇಡ, ನೀನು ಪ್ಯಾನಿಕ್ ಆಗ್ತೀಯ, ನೀನು ಹಂಗೆ ಹಿಂಗೆ ಅಂತ? ಇವ್ರು ಯಾರು ಅದ್ರ ಬಗ್ಗೆ ಹೇಳೋದಕ್ಕೆ? ತುಂಬ ತಪ್ಪುಗಳು. ಆಮೇಲೆ ಕೂಗಾಡೋದು, ಕಿರ್ಚಾಡೋದು, ಟಾಸ್ಕ್ಗಳಲ್ಲಿ. ಅವರಿಂದ ಲಾಸ್ ಆಯಿತು, ಇವರಿಂದ, ಯಾರಿಂದ ಅಲ್ಲ, ನಿಮ್ಮ ನೀವೇ ಎಲ್ಲ ಲಾಸ್ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ನಿಮ್ಮಲ್ಲೇ ಕಚ್ಚಾಡ್ಕೊಂಡು ನೀವೇ ಜಗಳ. ಬಿಗ್ ಬಾಸ್ ಪಾಪ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ, ಏನು ಬೇಕೋ ಅದನ್ನು ಕರೆಕ್ಟಾಗಿ ಹೇಳ್ತಾರೆ. ಇವರು ಅದನ್ನು ಅಪಾರ್ಥಗಳು ಮಾಡಿಕೊಂಡು ಎಲ್ಲರಿಗೂ ತೊಂದರೆ ಕೊಡ್ತಾಯಿದ್ದಾರೆ. ದಯವಿಟ್ಟು ಫ್ರೆಂಡ್ಸ್, ಯಾರೇ ಆಗಲಿ ಯಾರನ್ನೂ ಮೂಲೆ ಗುಂಪು ಮಾಡಬೇಡಿ, ಅವ್ರವ್ರ ಜೀವನ ಅವ್ರಿಗೆ ಮಾಡ್ಕೊಳಕ್ಕೆ ಬಿಡಲಿ. ಪ್ರತಾಪ್ ಬೇಗ ಹುಷಾರಾಗಲಿ, ಮತ್ತೆ ವಾಪಸ್ ಬರಲಿ, ಆ ಹುಡುಗನೂ ಎಲ್ಲರ ಜೊತೆ ಇರಲಿ ಅಂತ ಆಶಿಸೋಣ. ಮತ್ತೆ ತಿರುಗಿ ಇನ್ನೊಂದು ವಿಡಿಯೋ ಸಿಗ್ತೀನಿ. Bye friends, take care.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಮಗಳೂರು ನಗರದ ಉಪ್ಪಳ್ಳಿಯ ಹಿರೇಕೊಳಲೆ ಮುಖ್ಯ ರಸ್ತೆಯ ಮಾಡೆಲ್ ಇಂಗ್ಲಿಷ್ ಸ್ಕೂಲ್ನ ಮುಂಭಾಗದ ರಸ್ತೆಯಲ್ಲಿ ಹೊಸದಾಗಿ manager infrastructure land developers and promoters ನವರು ಮದೀನಾ ಲೇಔಟ್ ಅನ್ನ ನಿರ್ಮಿಸಿದ್ದಾರೆ. ಈ ಲೇಔಟ್ನಲ್ಲಿ road, drainage, underground sewage system, street light, park, electricity, water supply ಹೀಗೆ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿವೆ. ಮದೀನಾ ಲೇಔಟ್ನಲ್ಲಿ thirty by forty, twenty by forty, thirty by thirty ಹಾಗೂ ಓಡಿಡಿ ಅಳತೆಯ ಸೈಟ್ಗಳು ನಿಮ್ಮ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಮದೀನಾ ಲೇಔಟ್ಗೆ bus stand, railway station, school, college, hospital, petrol bunk ಈ ಎಲ್ಲ ಅಗತ್ಯ ಸೌಲಭ್ಯಗಳು ಸಮೀಪದಲ್ಲೇ ಇದೆ. ಇನ್ನು ಸೈಟ್ ಖರೀದಿಗಾಗಿ ಬ್ಯಾಂಕ್ನಿಂದ ಲೋನ್ ಕೂಡ ದೊರೆಯುತ್ತೆ. ಹಾಗಾದ್ರೆ ಇನ್ಯಾಕ್ ತಡ? ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಳ್ಳೋದಕ್ಕೆ ಅತಿ ಕಡಿಮೆ ದರದಲ್ಲಿ ಸೈಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. Invest on land, invest for the future.